ಇವತ್ತು one of the special day ಏನಪ್ಪಾ ಅಂದ್ರೆ Ashwini ಮೇಡಮ್ ಅವರ ಹುಟ್ಟುಹಬ್ಬ. ಈ ಒಂದು ಹುಟ್ಟುಹಬ್ಬದ ದಿವಸ ತುಂಬಾ ಚೆನ್ನಾಗಿ ವಿಶಸ್ ಅನ್ನ ತಿಳಿಸಿದ್ದಾರೆ ಧೃತಿ ಅವರು. ಫೋಟೋವನ್ನು ಕೂಡ ಶೇರ್ ಮಾಡ್ಕೋತಾರೆ. ಹ್ಯಾಪಿ ಬರ್ತ್ಡೇ ಅಮ್ಮ ಅಂತ ಕೂಡ ವಿಶ್ ಮಾಡಿದ್ದಾರೆ. ತುಂಬಾ ಅಂದ್ರೆ ತುಂಬಾನೇ ಅದ್ಭುತವಾದಂತಹ ಫೋಟೋ. ತುಂಬಾ ಜನ ವಿಶಸ್ ಅನ್ನು ಕೂಡ ತಿಳಿಸಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ಅಷ್ಟೇನೆ. ನೀವು ಕೂಡ ತಪ್ಪದೆ ವಿಶ್ ಮಾಡೋದನ್ನ ಮರಿಬೇಡಿ. ಯಾಕೆಂದ್ರೆ Ashwini ಮೇಡಮ್ ತುಂಬಾ ಅಂದ್ರೆ ತುಂಬಾನೇ ಒಳ್ಳೊಳ್ಳೆ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಸೇಮ್ ಟು ಸೇಮ್ Appu ಅವರ ಒಂದು ಆದ್ಯಲ್ಲೇ ಸಾಗುತ್ತಿದ್ದಾರೆ. Appu ಅವರ ಒಂದು ಆದ್ಯನ ದಯವಿಟ್ಟು ಯಾರು ಕೂಡ ಮರೆತಿಲ್ಲ, ಆ ರೀತಿಯನ್ನು ಕೂಡ ಅನ್ಕೊಂಬಿಡಿ. Ashwini ಮೇಡಮ್ ಕೂಡ ಒಳ್ಳೆ ಕೆಲಸ ಮಾಡ್ತಿದ್ದಾರೆ. ನಿಜಕ್ಕೂ ಕೂಡ ಒಳ್ಳೆ ಸಿನಿಮಾಗಳನ್ನ ನೀಡಬೇಕು, ಹೊಸಬರಿಗೆ ಎನ್ಕರೇಜ್ ಮಾಡ್ಬೇಕು ಅಂತಾನೆ ಅವರು ಕೂಡ ಶ್ರಮಿಸುತ್ತಿರೋದು. ಅದೇ ರೀತಿ ಈಗ ಹುಟ್ಟುಹಬ್ಬದ ಪ್ರಯುಕ್ತ ಸಾಕಷ್ಟು ಜನ ಅಭಿಮಾನಿಗಳು ಮನೆ ಹತ್ರ ಬಂದಿದ್ದಾರೆ, ವಿಶಸ್ ಅನ್ನ ತಿಳಿಸಿದ್ದಾರೆ. ಇದೀಗ Ashwini ಮೇಡಮ್ ಹುಟ್ಟುಹಬ್ಬವನ್ನ ಆಚರಿಸೋಕೆ ಅಂತಾನೆ ಒಂದು ವಿಶೇಷವಾಗಿ ಹುಟ್ಟುಹಬ್ಬದ ಶುಭಾಶಯಗಳನ್ನ ಒಂದು ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಬರ್ದ್ಕೊಂಡಿದ್ದಾರೆ. ಧೃತಿ ಅವರು ಫಾರಿನ್ ಅಲ್ಲಿ ಇರೋದಿಲ್ಲ. ಸೊ ಹೀಗಾಗಿ ಲಾಸ್ಟ್ ಟೈಮ್ Ashwini ಮೇಡಮ್ ಅವರು ಫಾರಿನ್ ಹೋಗಿರ್ತಾರೆ, ಆ ಒಂದು ಟೈಮ್ ನಲ್ಲಿ ತೆಗೆದಿರುವಂತಹ ಫೋಟೋಸ್ ಇದು. Ashwini ಮೇಡಮ್ ನ ತುಂಬಾ ಮಿಸ್ ಮಾಡ್ಕೊಳ್ತಾ ಇದ್ರೆ ಧೃತಿ ಅವರು. ಧೃತಿ ಅವರು ಇಲ್ಲೇನಾದ್ರೂ ಇದ್ರೆ ಕೇಕ್ ಅನ್ನ ಕಟ್ ಮಾಡಿ ಸಂಭ್ರಮಾಚರಣೆ ಪಡ್ತಾ ಇದ್ರು. ಆದ್ರೆ ಧೃತಿ ಅವರು ಫಾರಿನ್ ಅಲ್ಲಿ ಇರುವಂತಹ ಕಾರಣ ಅವರು ಮೀಟ್ ಮಾಡಕ್ ಸಾಧ್ಯವಾಗುವುದಿಲ್ಲ. ದಯವಿಟ್ಟು ಹಂಗೆ ಕಾಲ್ ಕಾಲ್ ಮಾಡಿ ಕೂಡ ಮಾತನಾಡಿಸ್ತಾರೆ. ಆ ಅದ್ಭುತ ಕ್ಷಣವನ್ನು ಕೂಡ ಧೃತಿ ಅವರು ಫಾರಿನ್ ಅಲ್ಲಿ ಕಲಿತಿದ್ದಾರೆ. ಬಹಳಷ್ಟು ರೀತಿಯಲ್ಲಿ ಆ ಮಿಸ್ ಮಾಡ್ಕೊಳ್ತಾ ಇದ್ದಾರೆ ತಾಯಿನ ಕುಟುಂಬವನ್ನ. ಒಂದ್ ವೇಳೆ ಇಲ್ಲಿದ್ರೆ ಹುಟ್ಟುಹಬ್ಬ ಆಚರಣೆ ಮಾಡಿರೋರು. ಈಗ ವಂದಿತ್ ಅವರೇ ಹುಟ್ಟುಹಬ್ಬ ಸೆಲೆಬ್ರೇಷನ್ ಮಾಡ್ತಾರೆ, ಕೇಕ್ ಕಟಿಂಗ್ ಎಲ್ಲವನ್ನೂ ಕೂಡ ಮಾಡ್ತಾರೆ Ashwini ಮೇಡಮ್. Ashwini ಮೇಡಮ್ ಅವರ ಒಂದು ಟೀಮ್ ಮೆಂಬರ್ಸ್ ಅವರು ಕೂಡ ವಿಶ್ ಮಾಡಿದ್ದಾರೆ. ಒಂದೊಳ್ಳೆ ಕ್ಷಣ ಅಂತ ಹೇಳ್ಬೋದು. ಸಾಕಷ್ಟು ರೀತಿಯಲ್ಲಿ ದೇವಸ್ಥಾನಕ್ಕೆ ಹೋಗ್ತಾರೆ, ಪೂಜೆ ಸಲ್ಲಿಸ್ತಾರೆ.